Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಗಲ್ಲಿಗೇರಿಸಿ, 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 ಕಾಮುಕರನ್ನು ಗಲ್ಲಿಗೇರಿಸಿ, ಕಾಮುಕರನ್ನು ಗಲ್ಲಿಗೇರಿಸಿ, ಹತ್ಯೆಗೈಯರನ್ನು ಗಲ್ಲಿಗೆ.
ಗದಗ ನಗರದಲ್ಲಿ ಎಸ್ಡಿಪಿಐನಿಂದ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ. ರಾಜ್ಯದಲ್ಲಿ ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರ ನಿಲ್ಲಿಸುವಂತೆ ಆಗ್ರಹ. ಜಿಲ್ಲಾಧಿಕಾರಿ ಕಚೇರಿ ಎದುರು ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಬಿಲಾಲ್ ಗೋಕಾವಿ ನೇತೃತ್ವದಲ್ಲಿ ಪ್ರತಿಭಟನೆ. ರಾಜ್ಯದಲ್ಲಿ ಇತ್ತೀಚೆಗೆ ಸರಣಿ ಕೊಲೆ ನಡೆಯುತ್ತಿವೆ. ರುಕ್ಸಾನಾ, ನೇಹಾ, ಆಯಿಷಾ, ಅಂಜಲಿ ಸೇರಿದಂತೆ ಹಲವು ಪ್ರೇಮ ವೈಫಲ್ಯದಿಂದ ಹತ್ಯೆ. ಪ್ರವೀಣ್ ಚೌಗಲೆ, ಫಯಾಜ್, ಗಿರೀಶನನ್ನು ಗಲ್ಲಿಗೇರಿಸಬೇಕು. ತ್ವರಿತವಾಗಿ ಫಾಸ್ಟ್ ಟ್ರ್ಯಾಕ್ ಕಾನೂನು ತರುವ ಮೂಲಕ ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕು. ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಬಿಲಾಲ್ ಗೋಕಾವಿ ಆಗ್ರಹ. ರಾಜ್ಯದಲ್ಲಿ ಪದೇ ಪದೇ ಇಂತಹ ಘಟನೆಗಳು ನಡೆಯುತ್ತಲೇ ಇವೆ. ಸರ್ಕಾರ ಯಾವುದೇ ಕ್ರಮ ತೆಗೆದುಕೊಳ್ಳುತ್ತಿಲ್ಲ. ಜಿಲ್ಲಾಡಳಿತ ಕೂಡಲೇ ಕಾರ್ಯಪ್ರವೃತ್ತರಾಗಿ ವಿದ್ಯಾರ್ಥಿಗಳಿಗೆ ಆತ್ಮಸ್ಥೈರ್ಯ ತುಂಬುವ ಕೆಲಸವಾಗಬೇಕು. ಶಾಲಾ ಕಾಲೇಜು, ಯೂನಿವರ್ಸಿಟಿ ಕ್ಯಾಂಪಸ್ಗಳಲ್ಲಿ ತಿಂಗಳಿಗೊಮ್ಮೆ ಆದರೂ ಹೋಗಿ ಸೌಜನ್ಯ ಭೇಟಿ ನೀಡಿ ವಿದ್ಯಾರ್ಥಿಗಳ ಅಹವಾಲು ಸ್ವೀಕರಿಸಲಿ. ಪೊಲೀಸ್ ಇಲಾಖೆ ದುಷ್ಕರ್ಮಿಗಳ ಮೇಲೆ ತೀವ್ರ ನಿಗಾ ವಹಿಸಬೇಕು. ಮುಂದೆ ಇಂತಹ ಘಟನೆಗಳಿಗೆ ಆಸ್ಪದ ನೀಡದ ಹಾಗೆ ಕಟ್ಟೆಚ್ಚರ ವಹಿಸಬೇಕು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅನ್ವರ್ ಆಗ್ರಹ.
ಜಿಂದಾಬಾದ್, ಜಿಂದಾಬಾದ್.
ಕಾಮುಕರನ್ನು ಗಲ್ಲಿಗೇರಿಸಿ, ಫಯಾಜನನ್ನು ಗಲ್ಲಿಗೇರಿಸಿ, ಗಿರೀಶನನ್ನು ಗಲ್ಲಿಗೇರಿಸಿ, ಗಿರೀಶನನ್ನು ಗಲ್ಲಿಗೇರಿಸಿ, ಪ್ರವೀಣನನ್ನು ಗಲ್ಲಿಗೇರಿಸಿ, ಪ್ರವೀಣನನ್ನು ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ, ಕಾಮುಕರನ್ನು ಗಲ್ಲಿಗೇರಿಸಿ, ಕಾಮುಕರನ್ನು ಗಲ್ಲಿಗೇರಿಸಿ. ಧಿಕ್ಕಾರ, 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 ಕಾಮುಕರಿಗೆ ಧಿಕ್ಕಾರ, ಕಾಮುಕರಿಗೆ ಧಿಕ್ಕಾರ. ಜಿಂದಾಬಾದ್, ಜಿಂದಾಬಾದ್.
ಪರಮೇಶ್ವರ್ ಅವ್ರ ಗಮನಕ್ಕೆ ತರಬೇಕು. ಯಾಕಂದ್ರೆ ಯಾವ ಸಮಾಜ, ಯಾವ ದೇಶ ಕಳಂಕಕ್ಕೆ ತರ್ತಾರೆ ಇಂಥವ್ರು. ಇಂಥವ್ರ ವಿರುದ್ಧ ಏನಾದರೂ ನೀವು ಕಾನೂ ಕಾನೂನು ಗಟ್ಟಿ ಕಾನೂನು ತರುವಂಥದ್ದು ನೀವು ಗಮನಕ್ಕೆ ತರಬೇಕು. ರಾಜ್ಯಪಾಲರ ಗಮನಕ್ಕಾಯ್ತು, ಆಮೇಲೆ ಸಿ ಎಮ್ ಗಮನಕ್ಕಾಯ್ತು, ಅದು ಏನೇನು ಕಾನೂನುಬದ್ಧವಾಗಿ ಐತಿ ಎಲ್ಲ ಮಾಡಬೇಕು. ಇದೇ ಜೊತೆ ಇದೇ ರೀತಿ ನಮ್ದು ಇನ್ನೊಂದು ಮನವಿ ಏನೈತಿ ನಿಮ್ಮಲ್ಲಿ ಅಂದರೆ, ಇವು ಎಷ್ಟು ಶಾಲಾ ಕಾಲೇಜುಗಳು ಅದಾವು, ಯೂನಿವರ್ಸಿಟಿ ಅದಾವು, ಇಲ್ಲಿ ಒಂದು ಏನಾರ ಕಾನೂನು ಹೋಗಿ ಅವರಿಗೆ ನಮ್ಮ ಆರಕ್ಷಕರ ವತಿಯಿಂದ ಏನಾರ ಒಂದು ಅವ್ರಿಗೆ ಆ, ತಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಬೆಳೆಯುವಂಥದ್ದು, ಆಮೇಲೆ ಅವ್ರು ಹೊರಗೆ ಕಾರ್ಯ ತಗೋಬೇಕು. ಯಾಕಂದ್ರೆ ಈ ಕ- ಶಾಲಾ ಕಾಲೇಜ್ನಾಗ ಈ ಹೆದರಿಕೆ ಹುಟ್ಕೊಂಡ್ ಬಿಟ್ಟೈತಿ. ಯಾವನೋ ಬಂದು ಒಬ್ಬ ಶಾಲಾ ಕಾಲೇಜ್ನಾಗ ಹೋಗಿ ನಿರ್ ಯಾವುದು ಭಯ ಇರ್ಲಾರ್ದ ಅವ ಹೋಗಿ ಕೊಲೆ ಮಾಡಿ ಬರ್ತಾನ. ಒಬ್ಬ ಮನೆ ಮ- ಮಲಗಿದ್ದ ಮನೆಗೆ ಹೆಣ್ಮಗಳು ಹೋಗಿ ಕೊಲೆ ಮಾಡಿ ಬರ್ತಾನ, ಇನ್ನೊಬ್ಬ ಹೋಗಿ ಏನೇನೋ ಮಾಡಿ ಬರ್ತಾನ. ಎಲ್ಲರೂ ಇದು ಇದ್ರಾಗ ಇದು ಭಾಳ ಅಂದ್ರೆ ಭಾಳ ಓವರ್ ಆಗಾಕತ್ತೈತಿ. ಇದ್ರ ವಿರುದ್ಧ ನೀವೇನಾದ್ರೂ ಕಠಿಣ ಕಾನೂನು ಕ್ರಮ ತಗೋಬೇಕು. ಹಾಗೂ ನಮ್ಮ ಗದಗ್ನಾಗ ಇಂಥವು ಆಗ್ಬಾರ್ದು ಅಂತೇಳಿ ಮುಂದಾಲೋಚನೆ ಮಾಡಿ, ಯಾವಾರ ಇನ್ನೂ ಇಂಥವು ಕಾಮುಕರದ್ದು ಯಾವ ಕೇಸ್ ಇದ್ರೆ ಅವ್ರು ಕರೆಸಿ ಡ್ರಿಲ್ ಮಾಡಿಸಿ ಅವ್ರಿಗೆ ಹೀಗೆ ಸೇಫ್ಟಿಯಾಗಿ ನಾವು ಏನೈತಿ ನೀವು ತಗೋಬೇಕಂತೇಳಿ ನಾವು ಇದು ಒಂದು.